ವಿಷ್ಣು ಭಕ್ತರ ಮನೆಗೆ ಹೋಗಿ ಅವರಿಂದ ನೀರನ್ನು ಸ್ವೀಕಾರ ಮಾಡುವುದಿರಲಿ ಅಥವಾ ಆ ಮನೆಯಲ್ಲಿ ಅನ್ನಾದಿಗಳನ್ನು ಸ್ವೀಕಾರ ಮಾಡುವುದು ಮಹತ್ಪುಣ್ಯ ಅಂತ ಹೇಳಿದರು. ಅಥವಾ ಯಮಧರ್ಮ ಹೇಳುವ ಮಾತು, ಯಾರ ಮನೆಗೆ ವಿಷ್ಣು ಭಕ್ತರು ಬಂದು ಅಲ್ಲಿ ಅವರಿಗೆ ಊಟ ಇತ್ಯಾದಿಗಳ ಉಪಚಾರ ನಡೀತದೋ ಅಂಥವರು ಕೂಡ ನನ್ನಲ್ಲಿಗೆ ಬರಲಿಕ್ಕೆ ಯೋಗ್ಯರಲ್ಲ, ಅರ್ಥಾತ್ ನರಕಕ್ಕೆ ಅವರು ಹೋಗುವುದಿಲ್ಲ. ಯಾಕೆ? ಸಜ್ಜನರ ಸಂಘವಾದ ಕಾರಣ, ವಿಷ್ಣು ಭಕ್ತರ ಸಂಘದಿಂದ ಅವರ ಪಾಪವೂ ಕೂಡ ದೂರವಾಗ್ತದೆ. ಹಾಗಾಗಿ ಅವರನ್ನು ಕೂಡ ನಮ್ಮಲ್ಲಿಗೆ ಕರೆದುಕೊಂಡು ಬರುವಂಥದ್ದು ಬೇಡ ಅಂತ ಯಮಧರ್ಮರು ಮಾಡೋ ನಿಷೇಧ. ಈ ವಿಚಾರಗಳನ್ನು ತಿಳಿಸಿದ ಮೇಲೆ ನಿತ್ಯದಲ್ಲೂ ಕೂಡ ಯಾರು ವೈಷ್ಣವ ಶ್ರೇಷ್ಠರು ಯಾರು ಎಂಬುದನ್ನು ಹೇಳ್ತಾ ಇದ್ದಾರೆ. ಸಾಂಗಂ ಸಮುದ್ರಂ ಸನ್ಯಾಸಂ ಚ ಋಷಿಶ್ಚಂದ ದೈವತಂ ಸಧೀಕ್ಷ ವಿಧಿವ ಸ್ನಾನಂ ಸಯಂತ್ರಂ ದ್ವಾದಶಾಕ್ಷರಂ ಅಷ್ಟಾಕ್ಷರಂ ಚ ಮಂತ್ರೇಶಂ ಜಪಂತಸ್ತೇ ಹಿ ವೈಷ್ಣವಾಃ ತಾನ್ ದೃಷ್ಟ್ವಾ ಬ್ರಹ್ಮಃ ಶುದ್ಧಃ ಸ್ಯಾದನ್ಯೋ ವೈಷ್ಣವ ಸ್ವಯಂ. ಸ್ನಾನವನ್ನು ವಿಧಿವತ್ತಾಗಿ ಮಾಡಬೇಕು. ನಾವು ಸದಾಚಾರ ಸ್ಮೃತಿಯೆಲ್ಲ ನೋಡಿದ್ದೇವೆ. ಸ್ನಾನ ಅಂದರೆ ಸಂಕಲ್ಪ ಪುರಸ್ಸರವಾಗಿ ಮಾಡಿದ್ದೇ ಸ್ನಾನ. ಇಲ್ಲ ನಾವು ಮೈ ತೊಳೆದುಕೊಂಡದ್ದು ಅಂತ ಆಗ್ತದೆ, ಸ್ನಾನ ಅಂತ ಆಗೋದಿಲ್ಲ. ಸ್ನಾನ ಆಗಬೇಕು. ನಾವು ಹೋಗಿ ಮುಳುಗಿ ಬಂದ್ವಿ, ಸ್ನಾನ ಆಯಿತು, ಸ್ನಾನ ಆಗೋದಿಲ್ಲ. ಅದು ನಮ್ಮ ಮೈ ಒದ್ದೆ ಆಗಿದೆ, ನಮ್ಮ ಮೈನ ತೊಳೆದುಕೊಂಡಿದ್ದೇವೆ, ಇಷ್ಟೇ ಸೀಮಿತ ಆಗ್ತದೆ. ಸಂಕಲ್ಪ ಪುರಸ್ಸರವಾಗಿ ನಾನು ಸ್ನಾನ ಮಾಡ್ತಾ ಇದ್ದೇನೆ ಎಂಬುವ ಸಂಕಲ್ಪವನ್ನು ಮಾಡಿಯೇ ಅದು ಅರ್ಘ್ಯಾದಿಗಳನ್ನು ಕೊಡುವುದಿರುವಂಥ ಕರ್ತವ್ಯ. ಈ ರೀತಿಯಾಗಿ ಎಲ್ಲ ಅಂಗ ಏನಿದೆ, ಸಾಂಗಂ ಅಂದರೆ ಅಂಗಸಹಿತವಾಗಿ ಕೂಡಿರುವಂಥದ್ದು, ಆ ರೀತಿಯಾಗಿ ವಿಧಿವತ್ತಾಗಿ ಸ್ನಾನ ಮಾಡಿದರೆ ಮಾತ್ರ ಶುದ್ಧವಾಗುವಂಥದ್ದು. ಈ ರೀತಿಯಾಗಿ ಸ್ನಾನವನ್ನು ಸಾಂಗಂ ಸಮುದ್ರಂ. ಇನ್ನು ಅಂಗನ್ಯಾಸ ಮಂತ್ರ ಜಪ ಮಾಡುವಾಗ ನಮ್ಮಲ್ಲಿ ಕೆಲವರು ಇರ್ತಾರೆ, ಹೇಳ್ತಾರೆ, ನಾನು ಬೇರೇನು ಮಾಡುವುದಿಲ್ಲ, ಗಾಯತ್ರಿ ಜಪ ಮಾಡ್ತೇನೆ. ಅದು ಹೊರಟು ಬರುವಾಗ ಸ್ನಾನದಿಂದ ನನಗೆ ಬೇರೆ ಪುರ್ಸೊತ್ತಿರುವುದಿಲ್ಲ, ಸ್ನಾನದ ಗ್ರಹದಿಂದ ಅಂದರೆ ಬಚ್ಚಲ ಮನೆಯಿಂದ ಹೊರಬರುವಾಗ 10 ಗಾಯತ್ರಿ ಹೇಳ್ಕೊಂಡು ಬರ್ತೇನೆ, ಇಷ್ಟು ಹೇಳ್ತಾರೆ. ಆದರೆ ಈ ಒಂದು ಗಾಯತ್ರಿ ಮಂತ್ರ ಜಪವನ್ನು ನಾವು ಪೂರ್ಣವಾಗಿ ಮಾಡುವುದೆಂದರೆ ಅದು ಪ್ರಾಣಾಯಾಮ ಮಾಡಿ, ಋಷಿ ಛಂದಸ್ಸನ್ನು ಹೇಳಿ, ಅಂಗನ್ಯಾಸ ಕರನ್ಯಾಸಗಳನ್ನು ಹೇಳಿ, ಧ್ಯಾನವನ್ನು ಹೇಳಿದ ಮೇಲೆ ಗಾಯತ್ರಿ ಜಪ ಮಾಡ್ತೇನೆ ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಿ ಜಪವನ್ನು ಮಾಡಿದ ಮೇಲೆ ತರ್ಪಣ ಕೊಡಬೇಕು. ಪುನಃ ಧ್ಯಾನ, ಅಂಗನ್ಯಾಸ, ಕರನ್ಯಾಸ, ಋಷಿ ಛಂದಸ್ಸುಗಳನ್ನು ಹೇಳಿ ಪ್ರಾಣಾಯಾಮ ಮಾಡಿ ಕೃಷ್ಣಾರ್ಪಣೆ ಬಿಟ್ಟರೆ ಆವಾಗ ಗಾಯತ್ರಿ ಮಾಡಿದ್ರಿ ಅಂತಾಯಿತು. ಇಲ್ಲ, ನಾನು ಗಾಯತ್ರಿ ಜಪ ಮಾಡ್ತೇನೆ, ಅಷ್ಟಾಕ್ಷರ ಮಂತ್ರ ಜಪವಾದರೂ ಕೂಡ ಪ್ರತಿಯೊಂದು ಮಂತ್ರವನ್ನು ಜಪ ಮಾಡುವಾಗ ಯಾವ ಋಷಿಗಳು ಅದನ್ನು ದೃಷ್ಟಾರರು ನೋಡಿದ್ದಾರೋ ಅದನ್ನು ಅವರ ಸ್ಮರಣೆ ಮಾಡಿಕೊಳ್ಳುವುದು. ಋಷಿಯನ್ನು ಇಲ್ಲಿ ಮುಟ್ಟಿಕೊಂಡು ತಲೆಯಲ್ಲಿ ಶಿರಸ್ಸಲ್ಲಿ ಚಿಂತನೆ ಮಾಡುವಂಥದ್ದು ಅವರಿಂದ ದೃಷ್ಟವಾದ ಮಂತ್ರ ಇದು. ಯಾವ ಛಂದಸ್ಸಿನಲ್ಲಿದೆ ಬಾಯಿಯಿಂದ, ದೇವತೆ ಯಾವ ರೂಪದ ಚಿಂತನೆ ಮಾಡ್ತೇವೆ ಆ ದೇವತೆ ಎಂಬುದಾಗಿ ಚಿಂತನೆ ಮಾಡುವಂಥದ್ದು, ಈ ರೀತಿಯಾಗಿ ಚಿಂತಿಸುವಂಥದ್ದು, ಅಂಗನ್ಯಾಸಗಳನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು. ನಾನು ಮಾಡುವ ಜಪದ ನಡುವೆ ಯಾವ ವಿಘ್ನವೂ ಬರಬಾರದು ಎಂಬ ದೃಷ್ಟಿಯಿಂದ ಅಂಗನ್ಯಾಸವನ್ನು, ಶುದ್ಧಿಗಾಗಿ ಕರನ್ಯಾಸವನ್ನು ಮಾಡಿಕೊಂಡು ಧ್ಯಾನವನ್ನು ಆ ಮಂತ್ರದಿಂದ ಚಿಂತಿಸಬೇಕಾದ ಭಗವದ್ ರೂಪ ಯಾವುದು ಅದು ಧ್ಯಾನ. ಆ ಧ್ಯಾನವನ್ನು ಮಾಡಿ ಮತ್ತೆ ನಮ್ಮ ಗುರುಗಳ ಅಂತರ್ಯಾಮಿಯಾಗಿ ಭಗವಂತನ ಪ್ರೇರಣೆ ಪ್ರೀತಿಯಾಗಿ ಈ ಜಪ ಮಾಡ್ತೇನೆ ಎಂಬ ಸಂಕಲ್ಪ ಮಾಡಿ ಜಪವನ್ನು ಆರಂಭಿಸಬೇಕು. ಹಾಗಾಗಿ ಸಾಂಗಂ ಸಮುದ್ರಂ ಸನ್ಯಾಸಂ ಚ ಸ ಋಷಿಚಂದ ದೈವತಂ ಸಧೀಕ್ಷ ವಿಧಿವ ಸ್ನಾನಂ ಸಯಂತ್ರಂ ದ್ವಾದಶಾಕ್ಷರಂ. ಅಲ್ಲಿ ದ್ವಾದಶಾಕ್ಷರ ಮಂತ್ರ ಯಾವ ಸ್ನಾನ ಮಾಡುವಾಗ ಅಷ್ಟಾಕ್ಷರ ಮುಳುಗುವಾಗ ಅಷ್ಟಾಕ್ಷರ ಮಂತ್ರವನ್ನು ಹೇಳುತ್ತಾ ವಾಸುದೇವ ದ್ವಾದಶಾಕ್ಷರ ಮಂತ್ರ 3 ಸಲ ಮುಳುಗಬೇಕು. ವಿಷ್ಣವೇ ನಮಃ, ಅಷ್ಟ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಈ 3 ಮಂತ್ರಗಳನ್ನು ಹೇಳುತ್ತಾ ಮುಳುಗುವಂಥದ್ದು. ಈ ರೀತಿಯಾಗಿ ಯಾರು ಜಪವನ್ನು ಮಾಡ್ತಾರೋ ಸ್ನಾನವನ್ನು ಮಾಡ್ತಾರೋ ಅವರೇ ವೈಷ್ಣವ ಶ್ರೇಷ್ಠರು. ಇಂತಹ ವೈಷ್ಣವ ಶ್ರೇಷ್ಠರನ್ನು ನೋಡಿದರೆ ಸಾಕು, ಬ್ರಹ್ಮಹತ್ಯಾ ದೋಷಗಳು ದೂರ ಆಗ್ತದಂತೆ. ಮಹಾಪರಾಧ ಬ್ರಹ್ಮಹತ್ಯೆಗಳು. ಈ ಬ್ರಹ್ಮಹತ್ಯೆ ಪರಿಹಾರ ಆಗುವುದು ಹೇಗೆ? ನಾವು ಸತ್ಕರ್ಮಾಚರಣೆ ಮಾಡ್ತೇವೆ, ಇದರಿಂದ ಇಂಥ ಫಲ ಸಿಗ್ತದೆ ಹೀಗೆ ಅಂತ ಹೇಳುವುದು ಒಂದಾದರೆ, ಸದ್ವೈಷ್ಣವರ ದರ್ಶನದಿಂದಲೇ ಇಂತಹ ಪುಣ್ಯ, ಆ ಬ್ರಹ್ಮಹತ್ಯೆ ದೋಷ ಪರಿಹಾರ ಆಗ್ತದೆ ಎಂಬುವ ವಿಚಾರವನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇದು ಅಂತಹ ವ್ಯಕ್ತಿಗಳು ಕೂಡ ಪಾಪದಿಂದ ಮುಕ್ತರಾಗ್ತಾರೆ ಎಂಬ ವಿಶೇಷವನ್ನು ಹೇಳುತ್ತಾ ಮುಂದೆ ಹೇಳ್ತಾ ಇದ್ದಾರೆ. ಗೋಪಿಯ ಚಂದನದ ಸಂಪರ್ಕವಾದರೆ ಸಾಕು, ಮನುಷ್ಯ ಪುನೀತನಾಗ್ತಾನೆ ಅಂತ. ಕೃತಜ್ಞೋ ವಾತಗೋಗ್ನೋ ವಾ ಹೈತುಕ ಸರ್ವಪಾತಕಃ ಗೋಪೀಚಂದನ ಸಂಪರ್ಕಾತ್ ಪೂತೋ ಭವತಿ ಮಾನವಃ. ಕೃತಜ್ಞ, ಯಾರಿಂದ ಉಪಕಾರವನ್ನು ಪಡೆದಿದ್ದೇವೆ, ನಮಗೆ ಉಪಕಾರ ಯಾರಿಂದ ಪಡೆದವರ ಸ್ಮರಣೆ ಸದಾ ಇರಬೇಕು. ಆದರೆ ಅಂಥವರನ್ನು ಮರೀತೇವೆ. ಕೃತಜ್ಞರು ನಾವು. ಕೃತಜ್ಞರಾಗಿದ್ದವರು ಕೂಡ ಗೋಗ್ನಃ, ಗೋವನ್ನು ಕೊಂದವರು, ಇಂಥವರು ಕೂಡ, ಗೋಹತ್ಯೆ ಮಾಡಿದಂಥವರಿಗೆ ಕೂಡ ಹೈತುಕಃ. ಇನ್ನು ವೇದ ಹೇಳಿದ, ಸ್ಮೃತಿ ಪುರಾಣಗಳು ಹೇಳಿದ ಹಿರಿಯರ ಮಾತಿನಲ್ಲಿ ಸಂದೇಹ ವ್ಯಕ್ತಪಡಿಸುವಂಥ ಸ್ವಭಾವ, ಏನು ಹೇಳಿದ್ರು ನಂಬುವಂಥದ್ದಲ್ಲ. ಅದ್ಯಾಕೆ ಇದ್ಯಾಕೆ ಅಂದರೆ ಮಾಡುವ ಇಚ್ಛೆಯಿಂದಲ್ಲ, ಒಟ್ಟಿನಲ್ಲಿ ಮಾಡಬಾರದು, ಏನಾದರೂ ಕಾರಣ ಸೃಷ್ಟಿ ಹೇಳುವಂಥದ್ದು ಹೈತುಕ. ಇಂತಹದ್ದೆಲ್ಲ ದೋಷ, ಅದು ಸರ್ವಪಾತಕ. ಇದೇ ಮೊದಲಾದ ದೋಷಗಳು ತುಂಬಿರುವಂತಹ ವ್ಯಕ್ತಿ ಗೋಪಿಚಂದನ ಸ್ಪರ್ಶವಾದರೆ ಗೋಪಿಚಂದನ ಸಂಪರ್ಕಾತ್ ಪೂತೋ ಭವತಿ ಮಾನ, ಅವರೆಲ್ಲರೂ ಕೂಡ ಪವಿತ್ರರಾಗ್ತಾರೆ. ಆ ದೃಷ್ಟಿಯಿಂದಲೂ ಕೂಡ ಗೋಪಿಚಂದನದ ಧಾರಣೆಯನ್ನು ಮಾಡಿಕೊಳ್ಳಬೇಕು ಎಂಬುದಾಗಿ ವಿಶೇಷವಾಗಿ ತಿಳಿಸುತ್ತಾ ಮತ್ತೆ ಹೇಳ್ತಾ ಇದ್ದಾರೆ, ಬ್ರಾಹ್ಮಣರಿಗೆ ಗೋಪಿಚಂದನವನ್ನು ದಾನ ಕೊಡಬೇಕು ಅಂತ. ಏನು ಲಾಭ? ಯೋಧದಾತಿ ದ್ವಿಜಾದಿಭ್ಯ ಚಂದನಂ ಗೋಪಿಮರ್ದಿತಂ ಅಪಿ ಸರ್ಷಪ ಮಾತ್ರೇಣ ಪುನಾತ್ಯಾಸಪ್ತಮಂ ಕುಲಂ. ಒಂದು ಸಾಸಿವೆಯಷ್ಟು, ಸಾಸಿವೆ ಎಷ್ಟು ಚಿಕ್ಕದಿರ್ತದೆ ಅಷ್ಟು ಚಿಕ್ಕ ಪ್ರಮಾಣದ ಗೋಪಿಯನ್ನು ಕೊಟ್ಟರೂ ಕೂಡ, ಯಾವುದು ಗೋಪಿ ಮರ್ದಿತಂ, ಗೋಪಿಯರಿಂದ ಸ್ಪಷ್ಟವಾದ ಆ ಮೃತ್ತಿಕೆ ಗೋಪಿಚಂದನ, ಇಷ್ಟು ಅಲ್ಪ ಪ್ರಮಾಣದ ಗೋಪಿಯನ್ನ ದಾನ ಕೊಟ್ಟರೂ ಕೂಡ 7 ತಲೆಯ ತನಕ ಶುದ್ಧವಾಗ್ತದಂತೆ. ಅಲ್ಲ ಸರ್, ನೀವು ಸಾಸಿವೆ ಪ್ರಮಾಣದಷ್ಟು ಕೊಟ್ಟರೆ ಅದು ಯಾವುದಕ್ಕೂ ಬಳಕೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ಲ. ಅಲ್ಲ ಹೇಳಿ ಅಲ್ಲ, ವಿಚಾರ ಗೋಪಿಚಂದದ ಮಹತ್ವ ಆಗಿದೆ. ಆ ಅತ್ಯಲ್ಪವಾದದ್ದು ಕೊಟ್ಟರೂ ಕೂಡ ಅದರಿಂದ ಇಂತಹ ಪುಣ್ಯ ಲಭ್ಯವಿದೆ ಎಂಬುವ ವಿಷಯವನ್ನು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇದು ನಾವು ಕೊಟ್ಟಿದ್ದು ಎಲ್ಲ ಕೊಟ್ಟು ಕೊಟ್ಟು ಏನು ಮಾಡುವುದು? ಮನೇಲಿ ರಾಶಿ ಆಯಿತು, ಏನು ಮಾಡೋದು? ಆಮೇಲೆ ಪ್ರಶ್ನೆ ಬರುವುದಷ್ಟೇ, ಅಂಟಾಜ್ಞೆ ಆಗ್ತದೆ. ನೆಕ್ಸ್ಟ್ ಏನು ವ್ಯವಸ್ಥೆ? ಎಲ್ಲೋ ಗಿಡದ ಕೆಳಗೆ ಹಾಕೋದು, ಇನ್ನೆಲ್ಲ ಬಿಸಾಕೋದು, ಏನೋ ವ್ಯವಸ್ಥೆ ಮಾಡ್ತೇವೆ. ಒಟ್ಟಿನಲ್ಲಿ ಗೋಪಿಚಂದನವನ್ನು ದಾನನ ಅಷ್ಟು ಪವಿತ್ರ ಅದು. ಹಾಗಾಗಿ ಅಂಥ ಮಹಾಪುಣ್ಯ ನಮಗೆ ಲಭ್ಯವಾಗ್ತದೆ ಎಂಬ ವಿಚಾರವನ್ನು ಹೇಳುತ್ತಾ ಈ ಗೋಪಿಚಂದದ ಯಾಕೆ ಇಷ್ಟು ಮಹತ್ವ ಅನ್ನೋದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇದು ಬೇರೆ ಉಪನಿಷತ್ತೊಂದರಲ್ಲಿ ಬರುವ ವಿಚಾರ ಇದು. ವೈಕುಂಠಸ್ಥ ಹೃದಾತೇತತ್ ಚಂದನಂ ಸ್ಥಾಪಿತಂ ಮಯ, ವೈಕುಂಠದಲ್ಲಿರುವ ಸರೋವರದಿಂದ ತಂದು ಇಲ್ಲಿ ನಾನು ಇಟ್ಟಿರುವಂಥದ್ದು ಚಂದನಂ ಸ್ಥಾಪಿತಂ ಮಯ ಗೋಪಸ್ತ್ರೀಣಾಂ ಚ ಭೋಗಾರ್ಥಂ ಯದಾಹೃತ್ಯ ಚ ತತ್ಪುನಃ. ಅಲ್ಲಿನ ತಂದಿದ್ಯಾಕೆ? ಗೋಪಿಸ್ತ್ರೀಯರಿಗಾಗಿ ಅಂತ. ಗೋಪಿಭಿಃ ಕ್ಷಾಲಿತಂ ತತ್ರ ಪರ್ವತಾಕಾರತೋಪ್ಯಭೂ ಗೋಪೀಚಂದನ ಮಾಖ್ಯಾತಂ ಶ್ರೀಕೃಷ್ಣ ಅಧಿಷ್ಠಿತಂ ಚ ತತ್ ಸರ್ವಕರ್ಮಾಧಿಕಾರಾರ್ಥಂ ಸದಾಧಾರ್ಯ ಮುಮುಕ್ಷುಭಿಃ. ಈ ಗೋಪಿಚಂದನ ಅನ್ನುವಂಥದ್ದು ವೈಕುಂಠದಿಂದ ತಂದದ್ದು, ಇಲ್ಲಿ ಗೋಪಿಯರಿಗಾಗಿ ತಂದಿದ್ದದು, ಅದು ಬೆಟ್ಟದಾಕಾರವಾಗಿ ಇದೆ ಅಲ್ವಾ? ದ್ವಾರಕೆ ನಾವು ನೋಡ್ತೇವಲ್ಲ, ಗೋಪಿ ಬೆಟ್ಟದಾಕಾರವಾಗಿದೆ, ಅದು ತುಂಡು ತುಂಡು ಮಾಡಿ ತರುವಂಥದ್ದು. ಯಾಕೆ ಅಂದರೆ ಅಷ್ಟು ಪುಣ್ಯ ಅದು, ವೈಕುಂಠದಿಂದ ಬಂದಿರುವಂತಹ ಮೃತ್ತಿಕೆ. ಇದರ ಧಾರಣೆಯನ್ನು ಮಾಡಬೇಕು. ಸರ್ವ ಕರ್ಮಾಧಿಕಾರಾರ್ಥಂ, ನಮಗೆಲ್ಲ ಕರ್ಮದಲ್ಲೂ ಅಧಿಕಾರ ಸಿಗಬೇಕು ಅಂತಾದರೆ ಗೋಪಿಯನ್ನು ಧರಿಸಬೇಕು. ಯಾರು? ಮೋಕ್ಷದ ಇಚ್ಛೆಯುಳ್ಳವರು. ಮೋಕ್ಷದ ಇಚ್ಛೆ ಇಲ್ವಾ? ಬೇಡ. ಮೋಕ್ಷ ನಮಗೆ ಬಿಡುಗಡೆ ಬೇಕು ಎಂಬುವ ಹಂಬಲ ಯಾರಿಗಿದೆ ಅವರೆಲ್ಲರೂ ಕೂಡ ಈ ಗೋಪಿಧಾರಣೆಯನ್ನು ಮಾಡಬೇಕು ಎಂಬುದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಅಯೋಗ್ಯರೇ ಕೊಟ್ಟದ್ದು ವ್ಯರ್ಥವಾಗ್ತದೆ. ದಾನ ಯಾವತ್ತು ಯೋಗ್ಯರಿಗೆ ಕೊಟ್ಟಾಗ ಮಾತ್ರ ಫಲಿಸುವಂಥದ್ದು. ಆ ದೃಷ್ಟಿಯಿಂದ ನೋದ ಬಿಂದುಂ ದಾತವ್ಯಂ, ಒಂದು ಹನಿ ನೀರನ್ನು ಕೊಡಬಾರದು, ನ ತಂಡುಲಂ ಅಕ್ಕಿಯನ್ನು ಕೊಡಬಾರದು. ಏನಷ್ಟು ದ್ವೇಷ ಮಾಡ್ತಾರಾ? ದ್ವೇಷದ ಪ್ರಶ್ನೆ ಅಲ್ಲ ಇಲ್ಲಿ ವಿಚಾರ ಇರುವಂಥದ್ದು. ಕೊಟ್ಟದ್ದು ಯೋಗ್ಯರಿಗೆ ತರಬೇಕು. ಹೇಳುವಾಗ ಅನ್ನಕ್ಕೆ ಯಾರು ಯೋಗ್ಯರು ಅನ್ನುವಾಗ ಹಸಿವು ಯಾರಿಗಿದೆ, ನೀರಡಿಕೆ ಯಾರಿಗಿದೆ, ಅವರಿಗೆ ಕೊಡಬೇಕು. ಶ್ರುತಸ್ಯ ಪಾತ್ರಂ ಅಂತ ಇದೆ. ಯಾವುದು ಇಲ್ಲಿ ಹೇಳುವಂಥದ್ದು, ಇಲ್ಲಿಯ ವಿಚಾರ ಏನು ಅಂದರೆ, ದಾನವನ್ನು ಕೊಡುವಾಗ, ಇಂಥದ್ದು ಯಾವುದೇ ಒಂದು ದಾನ ಮಾಡುವಾಗ ಯಾವಾಗ ಯೋಗ್ಯವಾಗ್ತದೆ? ವೈಷ್ಣವರಿಗೆ ಕೊಟ್ಟಾಗ, ವಿಷ್ಣು ಭಕ್ತರಿಗೆ, ಅರ್ಥಾತ್ ನಾಸ್ತಿಕರ ಮೊದಲಾದವರಿಗೆಲ್ಲ ಈ ಎಚ್ಚರ ಇರುವುದಿಲ್ಲ. ದೇವರು ಸರ್ವವ್ಯಾಪ್ತ, ಅವನಿಂದ ಎಲ್ಲ ನಡೆಯುವಂಥದ್ದು. ಈ ಎಚ್ಚರ ಇಲ್ಲದಂತಹ ವ್ಯಕ್ತಿಗೆ ಕೊಟ್ಟರೆ ವ್ಯರ್ಥ. ಆ ದೃಷ್ಟಿಯಿಂದ ನೋದಬಿಂದುಂ ನತಂಡುಲಂ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಮತ್ತೆ ದಕ್ಷಿಣೇತು ಭುಜೇ ವಿಪ್ರೋ ಬಿಭ್ರದ್ಯ ಬಿಭ್ರಾದ್ವೈ ಸುದರ್ಶನಂ ವಾಮೇ ಶಂಕಂಚ ಬಿಭ್ರಯಾತ್ ತದ್ವಿಷ್ಣೋರಿತಿ ವೈರುಚ. ವೇದದ ಮಂತ್ರ ಹೇಳ್ತದೆ, ಬಲಭುಜದಲ್ಲಿ ಸುದರ್ಶನವನ್ನು, ಎಡಭುಜದಲ್ಲಿ ಶಂಖವನ್ನು ಧಾರಣೆ ಮಾಡಬೇಕು ಅಂತ. ಇದು ವೇದದ ಮಂತ್ರ ಹೇಳಿರುವಂಥದ್ದು. ನಮ್ಮ ಶ್ರೀಮದಾಚಾರ್ಯರು ಹೇಳಿದರು, ಹಾಗಾಗಿ ಮತ್ತೆ ಸೃಷ್ಟಿಯಾದದ್ದು ಈ ರೀತಿ ಇಲ್ಲ. ತದ್ವಿಷ್ಣು ಪರಮಂ ಪದಂ ಎಂಬುವ ಮಂತ್ರಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ದಕ್ಷಿಣ ಭುಜದಲ್ಲಿ ಅಂದರೆ ಬಲಭುಜದಲ್ಲಿ ಚಕ್ರವನ್ನು ಧರಿಸುವಂಥದ್ದು, ಎಡಭುಜದಲ್ಲಿ ಶಂಖವನ್ನು ಧಾರಣೆ ಮಾಡುವಂಥದ್ದು, ಇದೆಲ್ಲವೂ ಕರ್ತವ್ಯ ಅಂತ ಹೇಳಿದ್ದಾರೆ. ಮುಂದೆ ಉಪವೀತಿ ಬದ್ಧಶಿಖೋ ಬ್ರಾಹ್ಮಣೋ ಭುಜಮೂಲಯೋ ಧಾರಯೇ ಶಂಖಚಕ್ರೇತು ಪವಿತ್ರಂತ ಇತಿ ಶ್ರುತಿ. ಇನ್ನು ಪವಿತ್ರಂತೆ ಎಂಬುವ ವೇದ ಮಂತ್ರ ಇದೆ. ಆ ವೇದ ಮಂತ್ರದಲ್ಲಿ ಹೇಳುವಂಥದ್ದು ಯಜ್ಞೋಪವೀತ ಉಳ್ಳಂತಹ ಬ್ರಾಹ್ಮಣ. ಬ್ರಾಹ್ಮಣ ಅಂದರೆ ಇಲ್ಲ, ಇದು ಸ್ಪಷ್ಟ ಹೇಳ್ತಾರಲ್ವ, ಯಜ್ಞೋಪವೀತ ಅನ್ನುವಂಥದ್ದು ಕೆಲವರು ಮನೆಯಲ್ಲಿ ನೇತು ಹಾಕಿರ್ತಾರಂತೆ. ದೇಹದ ಮೇಲೆ ಯಾವಾಗ ಬೇಕು, ಯಾವುದಾದ್ರೂ ಶ್ರಾದ್ದ ಮಾಡುವಾಗ ಅಲ್ವಾ, ನೀವು ಅದಕ್ಕೋಸ್ಕರ ಹಾಕ್ಕೊಳ್ತೇವೆ, ಇಲ್ಲ ಅಂದರೆ ಮೈ ಮೇಲೆ ಯಾಕೆ ಬೇಕು, ಇಂಥವ್ರು ಇರ್ತಾರೆ. ಬ್ರಾಹ್ಮಣರ ಕುಲದಲ್ಲಿ ಬಂದ ಕಾರಣದಿಂದಾಗಿ ಅವರು ಬ್ರಾಹ್ಮಣ ಅಂತ ಆಗುವುದಿಲ್ಲ, ಅನುಷ್ಠಾನ ಇರಬೇಕು. ಇಲ್ಲ ಯಜ್ಞೋಪವೀತ ನಾವು ಊರಿಗೆ ಬರುವ ಹಾಕೊಂಡು ಬರ್ತೇವೆ, ಅಲ್ವಾ? ಊರಿಗೆ ಬರುವ ಹಾಕೊಂಡು ಬಂದ್ರೆ ಆಯಿತು. ಇಲ್ಲಿ ದೇವಸ್ಥಾನಕ್ಕೆ ಮಠಕ್ಕೆ ಹೋದಾಗ ಅಲ್ಲಿ ನೀವು ಅಂಗಿ ತೆಗೆದು ಕೂತ್ಕೊಳ್ಬೇಕು ಅಂತ ಹೇಳುವಾಗ ಯಜ್ಞೋಪವೀತ ಮೈ ಮೇಲೆ ಇರಬೇಕು, ಇಲ್ಲ ಅಂದರೆ ಸಮಸ್ಯೆ ಆಗ್ತದೆ. ಆ ದೃಷ್ಟಿಯಿಂದ ಯಜ್ಞೋಪವೀತವನ್ನು ಇಲ್ಲ, ಯಜ್ಞೋಪವೀತ ಉಳ್ಳ ಬ್ರಾಹ್ಮಣ ಶಿಖೆಯನ್ನು ಕಟ್ಟಿಕೊಂಡು ಭುಜಮೂಲದಲ್ಲಿ ಶಂಖಚಕ್ರವನ್ನು ತಪ್ತ ಮುದ್ರ ಧಾರಣೆಯನ್ನು ಮಾಡಿಕೊಳ್ಳಬೇಕು ಅಂತ ಪವಿತ್ರಂತೆ ವಿತತಂ ಎಂಬ ಶ್ರುತಿಯು ಸ್ಪಷ್ಟವಾಗಿ ಹೀಗೆ ತಿಳಿಸಿಕೊಡ್ತಾ ಇದೆ. ಈ ರೀತಿಯಾಗಿ ಶಂಖಚಕ್ರಗಳನ್ನು ಧಾರಣೆ ಮಾಡಿಕೊಳ್ಳಬೇಕು ಅಂತ ಮತ್ತೆ ಹೇಳುತ್ತಾರೆ. ರುದ್ರದೇವರು ಹೇಳುವ ಮಾತು, ಪಂಚಾಯುಧಾನಿ ಧಾರ್ಯಾಣಿ ಭಕ್ತಿ ಶ್ರದ್ಧೋಪಬ್ರಹ್ಮಿತೈ ಲಲಾಟೆ ಮೂರ್ನಿ ಹೃದ್ಬಾಹೋ ಏಕೈಕಂ ತತ್ ಪೃಥಕ್ ಪೃಥಕ್. 5 ಭಗವಂತನ ಆಯುಧಗಳನ್ನು ಧಾರಣೆ ಮಾಡಬೇಕು. ಶಂಕರ ಗದಾ ಪದ್ಮ ನಾರಾಯಣ ಮುದ್ರೆಗಳನ್ನು ಧರಿಸುವಂಥದ್ದು, ಅದು ಒಂದೊಂದು ಕೂಡ ಪ್ರತ್ಯೇಕವಾಗಿ ಹಣೆ, ಲಲಾಟೆ, ಮೂರ್ನಿ ತಲೆಯಲ್ಲಿ, ಎದೆ ಹೃತ್ ಎದೆಯಲ್ಲಿ, ಬಾಹೋಹೋ ಅಂದ್ರೆ 2 ತೋಳುಗಳಲ್ಲಿ ಈ 5 ಮುದ್ರೆಗಳನ್ನು ಧರಿಸಬೇಕು ಅಂತ. ಗದಾ ಮುದ್ರೆ ಧರಿಸುವಂಥದ್ದು ಹಣೆಯಲ್ಲಿ, ಶಂಖಚಕ್ರವನ್ನು ಬಾಹುಗಳಲ್ಲಿ, ನಾರಾಯಣ ಮುದ್ರೆಯನ್ನು ತಲೆಯಲ್ಲಿ ಧರಿಸಬೇಕು ಅಂತ. ಹಾಗೆ ಈ ತೋಳುಗಳಲ್ಲಿ ಈ ಪದ್ಮಮುದ್ರೆಯನ್ನು ಧಾರಣೆ ಮಾಡುವ ಕ್ರಮ. ಒಟ್ಟು 5 ಮುದ್ರೆಯನ್ನು ಕೂಡ ಧಾರಣೆ ಮಾಡಬೇಕು ಅಂತ. ನಮ್ಮಲ್ಲಿ ಇಲ್ಲ ಅಪ್ಪ, ನಮ್ಮಲ್ಲಿ ಹೇಳಿಕೊಟ್ಟಿದ್ದು ಶಂಖಚಕ್ರ ಮಾತ್ರ. ಇಲ್ಲ ನಾರಾಯಣ ಮುದ್ರೆ, ನಾರಾಯಣ ಮುದ್ರೆ ಒಂದು ಹಚ್ಚಿಕೊಂಡ್ರೂ ಸಾಕು, ಅದು ಹೇಳೋರಿದ್ದಾರೆ. ಎಲ್ಲ ಮುದ್ರೆಗಳ ಸಂಜ್ಞಾನ ಇದೆ, ಅದು ಸ್ಪೆಷಲ್ ಮುದ್ರೆ ಒಂದಿದೆ. 5 ಮುದ್ರೆ ಸೇರಿಸಿ ಒಂದೇ ಮುದ್ರೆ ಆಗಿರುವಂಥದ್ದು, ಆ ಮುದ್ರೆ ಹಚ್ಚಿಕೊಂಡ್ರೆ ಮುಗಿಯಿತು. ಪಂಚಮುದ್ರೆ ಅಂದರೆ ಪ್ರತ್ಯೇಕ ಪ್ರತ್ಯೇಕ, ಅದು ಒಟ್ಟಿಗೆ ಮುದ್ರೆ ಅಂತಿಲ್ಲ. ಪಂಚಮುದ್ರೆ ಒಂದು ಗೊಂಚಲಾಗಿರುವಂಥದ್ದು. ಅದು ಏನು ನಾವನ್ನು ಅನುಕೂಲ ಮಾಡಿಕೊಳ್ಳಿಕ್ಕೆ ಶಂಖಚಕ್ರ ಇಲ್ಲ. ಬಲಭುಜಕ್ಕೆ ಚಕ್ರ ಅಂತ ಹೇಳಿದಾಗ ನಾವು ಪಂಚಮುದ್ರೆ ಹಾಕೊಂಡ್ರೆ ಆಗ್ತದ? 5 ಮುದ್ರೆ ಗೊಂಚಲು, 5 ಮುದ್ರೆಗಳನ್ನು ಒಟ್ಟು ಮಾಡಿ ಒಂದೇ ಮುದ್ರೆ ಆಗುವಂಥದ್ದಲ್ಲ, ಪ್ರತ್ಯೇಕವಾದ ಮುದ್ರೆಗಳು. ಅಲ್ಲಿ ಈ ರೀತಿಯ ಕ್ರಮ ಇದೆಲ್ಲ ಧಾರಣೆ ಮಾಡಿಕೊಳ್ಬೇಕು ಅಂತ ಹೇಳುತ್ತಾ ಮತ್ತೆ ಹೇಳ್ತಾರೆ. ಇನ್ನೂ ಭಗವಂತನ ಬೇರೆ ಬೇರೆ ಆಯುಧಗಳನ್ನು ಧಾರಣೆ ಮಾಡಬೇಕಂತೆ. ಪಂಚಾಯುಧಾನಿ ಧಾರ್ಯಾಣಿ ಗೋಪೀಚಂದನ ಮೃಸ್ನಯ ಪ್ರಯಾಗಾದಿಷು ತೀರ್ಥೇಶು ಸಗತ್ವ ಕಿಂ ಕರಿಷ್ಯತಿ. ನಿತ್ಯದಲ್ಲೂ ಕೂಡ ಭಗವಂತನ ಪಂಚಾಯುಧಗಳನ್ನು ಧಾರಣೆ ಮಾಡುವ ವ್ಯಕ್ತಿ ಪ್ರಯಾಗಾದಿ ತೀರ್ಥಕ್ಕೆ ಹೋಗುವ ಅವಶ್ಯಕತೆ ಏನಿದೆ? ನಿತ್ಯದಲ್ಲೂ ಕೂಡ ಪುನೀತನಾಗ್ತಾನವನು. ಈ ಪ್ರಯಾಗಾದಿ ಸ್ನಾನದ ಅವಶ್ಯಕತೆ ಇಲ್ಲ ಎಂಬುವ ವಿಚಾರ ಇದು ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ.
ದಕ್ಷೇ ಬಾಹು ಸ್ತನೇ ಪಾರ್ಶ್ವೇ ದ್ವೇ ದ್ವೇ ಚಕ್ರೆ ತಥಾ ಹೃದಿ. ಎಲ್ಲ ಹೇಳಿದ್ರೆ ಅರ್ಥ ಆಗೋದಿಲ್ಲ ನಮಗೆ, ಧಾರಣೆ ಮಾಡ್ತಾ ಇದ್ದರೆ ಆ ಕ್ರಮ ಗೊತ್ತಿರ್ತದೆ. ಚಕ್ರವನ್ನು ಎಲ್ಲೆಲ್ಲಿ ಧಾರಣೆ ಮಾಡಬೇಕು ಎಂಬುವ ಒಂದು ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ. ದಕ್ಷೇ ಬಾಹು, ಬಾಹುವಿನಲ್ಲಿ ಎರಡು, ಸ್ತನೆ ನಮ್ಮ ಬಲಭಾಗದಲ್ಲಿ ಸ್ತನೆ ಪಾರ್ಶ್ವೇ ದ್ವೇ ದ್ವೇ ಚಕ್ರೆ ತಥಾ ಹೃದಿ, ಮತ್ತೆ ಹೃದಿ ನಮ್ಮ ಹೃದಯದಲ್ಲಿ ಎರಡು, ಶಂಖಮೇಕಂ ಬಾಹುಮೂಲೆ ಶಂಖಚಕ್ರೆ ಗಲೆ ತಥಾ ಕುಕ್ಷೋ ಚತುಷ್ಟಯಂ ಧಾರ್ಯಂ ಏಕಂ ಪೃಷ್ಠೆ ಚ ಮೂರ್ಧನಿ ವಾಮಪಾರ್ಶ್ವೇ ಸ್ತನೆ ಬಾಹು ಗಲಪಾರ್ಶ್ವೇ ಗಲೇಪಿ ಚ ಹೃದಯೇ ಪೃಷ್ಠಮೂಲೆ ಚ ದ್ವೋ ದ್ವೋ ಶಂಖೋ ಚ ಧಾರಯೇತ್ ಚಕ್ರಂ ಏಕಂ ಬಾಹುಮೂಲೆ ಹೃದಿ ಪದ್ಮಂ ಚ ಧಾರಯೇತ್ ದಕ್ಷಿಣೇ ಬಾಹುಮೂಲೆ ಚ ಧಾರಯೇ ಧರೆ ಪದ್ಮದ್ವಯಂ ತಥಾ ಲಲಾಟೇ ತು ಗದಾಧಾರ್ಯ ವಾಮಬಾಹು ಗದಾದ್ವಯಂ ಚತುರ್ದಶಸು ಸ್ಥಾನೇಷು ಮುದ್ರಾ ನಾರಾಯಣೀ ಧರೇತ್ ಧಾರ್ಯಾಃ ಪಂಚ ಮಹಾಮುದ್ರಾಃ ಬ್ರಹ್ಮಸ್ಥಾನ ವಿಶೇಷತಃ. 14 ಸ್ಥಾನಗಳಲ್ಲಿ ಈ ಮುದ್ರೆಗಳನ್ನು ನಾವು ದ್ವಾದಶ ನಾಮವನ್ನು ಧಾರಣೆ ಮಾಡ್ತೇವೆ. ಆ ದ್ವಾದಶ ನಾಮದ ಸ್ಥಳಗಳಲ್ಲಿ ಧಾರಣೆ ಮಾಡುವುದಾದರೆ ತಲೆಯಲ್ಲಿರುವಂಥದ್ದು 13ನೇ ನಾಮ ಆಗ್ತದೆ. ಸ್ತನ ಭಾಗದಲ್ಲಿ ಧಾರಣೆ ಮಾಡುವಂಥದ್ದು ಲೆಕ್ಕ ಹಾಕಿದರೆ 14. ಆದರೆ ಇಲ್ಲಿ ಬಲ ಸ್ತನ ವಿಚಾರದಲ್ಲಿ ಮಾತ್ರ ಮುದ್ರೆಯನ್ನು ಹೇಳ್ತಾರೆ. ಒಟ್ಟಿನ 14 ಸ್ಥಾನಗಳಲ್ಲಿ ಮುದ್ರೆಯನ್ನು ಧಾರಣೆ ಮಾಡಬೇಕು ಅಂತ ಎಲ್ಲ ಹೇಳುವಂಥದ್ದು. ಎದೆಯಲ್ಲಿ 3 ಚಕ್ರ ಧಾರಣೆ ಮಾಡುವಾಗ, ಮತ್ತೆ ಹೊಟ್ಟೆಯ ಮೇಲೆ 5, ಬಲಭಾಗದಲ್ಲಿ 2, ಬಾಹುವಿನಲ್ಲಿ 2, ಎಡಭುಜದ ಮೇಲೊಂದು, ಕಂಠದಲ್ಲಿ 1, ಯಾವ ಕೆನ್ನೆ ಕಪೋಲ ಈ ಸ್ಥಳದಲ್ಲೂ ಕೂಡ ಶಂಕರವನ್ನು ಧಾರಣೆ ಮಾಡುವಂಥದ್ದು. ಅದು ಮೇಲ್ ಹೋಗಿದೆ, ಅದು ಹೇಳುವುದಿದೆ, ಯಕ್ಷಗಾನದಲ್ಲಿ ಚಂದ ಕಾಣ್ತದೆ ಅಂತ ಶುರು ಮಾಡಿದ್ದು. ಶಾಸ್ತ್ರ ತಿಳಿಸಿಕೊಡುವಂಥ ಕಪೋಲದಲ್ಲಿ ಧಾರಣೆ ಮಾಡಬೇಕು. ಕಪೋಲ ಅಂದರೆ ಈ ಭಾಗ, ಇದು ಕಪೋಲ ಆಗುವುದಿಲ್ಲ. ನಮ್ಮ ಕಪೋಲ ಅಂದರೆ ಈ ಭಾಗದಲ್ಲಿಯೇ ಬಲಭಾಗದಲ್ಲಿ ಚಕ್ರವನ್ನು, ಎಡಭಾಗದಲ್ಲಿ ಶಂಖವನ್ನು, ಮತ್ತೆ ನಾರಾಯಣ ಮುದ್ರೆಯನ್ನು ಧಾರಣೆ ಮಾಡಬೇಕು ಎಂಬುದು ವಿಧಿ ಇರುವಂಥದ್ದು. ನಮ್ಮ ಸಂಪ್ರದಾಯ ಬಂದಿದ್ದೇನು, ನಮ್ಮ ಹಿಂದಿನವರು ಇಲ್ಲಿ ಕಣ್ಣಿನ ಆ ಕಡೆ ಈ ಕಡೆ ಹಚ್ಚಿಕೊಳ್ಳುವುದು ಬಂದಿದೆ ಎನ್ನುವುದು ಅದನ್ನೇ ಪಾಲನೆ ಮಾಡ್ತಾ ಇದ್ದೇವೆ. ಶಾಸ್ತ್ರ ದೃಷ್ಟಿಯಲ್ಲಿ ನೋಡುವಾಗ ಅದು ಕಪೋಲದ ಸ್ಥಾನ ಅಂತ ಹೇಳ್ತಾರೆ, ಕಪೋಲದ ಧಾರಣೆ ಮಾಡಬೇಕು ಅಂತ. ಕಪೋಲ ಅಂದರೆ ಈ ಕಣ್ಣಿನ ತುದಿ ಅನ್ನುವಂಥದ್ದು ಕಪೋಲ ಆಗುವುದಿಲ್ಲ. ಒಂದು ಈ ಒಟ್ಟಿನಲ್ಲಿ ಪಂಚಮುದ್ರೆಯನ್ನು ಧಾರಣೆ ಮಾಡಿಕೊಳ್ಳಬೇಕು ಅಂತ ವಿಷಯ ತಿಳಿಸುತ್ತಾ, ಮತ್ತೆ ಗೋಪಿ ಚಂದನತೋ ನಿತ್ಯಂ ಲಾಂಛಿತೋ ಯಸ್ಯ ವಿಗ್ರಹ ಶಂಖ ಗದಾಪದ್ಮೈ ದೇಹೇ ತಸ್ಯ ಸದಾ ಹರಿಹಿ. ಯಾರ ದೇಹದಲ್ಲಿ ನಿತ್ಯದಲ್ಲೂ ಕೂಡ ಈ ಆಯುಧಗಳು ಶಂಖಚಕ್ರ ಗದಾಪದ್ಮಗಳು ಧಾರಣೆಯಾಗ್ತದೋ ಅಲ್ಲಿ ಭಗವಂತ ತಸ್ಯ ಸದಾರಿಹಿ, ಅವರ ದೇಹದಲ್ಲಿ ನಿತ್ಯದಲ್ಲೂ ಕೂಡ ಹರಿಯ ಸಂಧಾನ ಇರ್ತದೆ.
ಆ ದೃಷ್ಟಿಯಿಂದ ಗೋಪಿಚಂದನ ಧಾರಣೆಯನ್ನು ಮಾಡಿಕೊಳ್ಳಬೇಕು ಎಂಬುವ ಮಹತ್ವವನ್ನು ತಿಳಿಸಿಕೊಡುತ್ತಾ, ಅದರಲ್ಲೂ ಇನ್ನೊಂದು ವಿಷಯ ಹೇಳ್ತಾರೆ, ಲಲಾಟೇಚು ಗದಾಧಾರ್ಯ, ಹಣೆಯಲ್ಲಿ ಗದಾಮುದ್ರೆ ಧರಿಸಬೇಕು ಅಂತ ಹೇಳಿದರು. ಮೂರ್ಧ್ನಿ ಚಾಪಂ ಶರಂ ತಥಾ, ತಲೆಯಲ್ಲಿ ಧನುರ್ಬಾಣ ಆಕಾರ ಮಾಡ್ಕೊಳ್ಬೇಕಂತ. ಭಗವಂತನ ಆಯುಧ ಬಿಲ್ಲು ಬಾಣಗಳು, ಶಾಂಗಧನಸ್ಸು ಅಂತ, ಶಾಂಗಬಾಣಯೇ ಅಂತ ನಾವು ಹೇಳ್ತೇವಲ್ವ, ಆ ಶಾಂಗ ಚಿಹ್ನೆಯನ್ನು ತಲೆಯಲ್ಲಿ ಮಾಡ್ಕೊಳ್ಬೇಕು ಅಂತ ತಲೆಯಲ್ಲಿ. ಮತ್ತೆ ಹೃತ್ಪದ್ಮಂ, ಹೃದಯದಲ್ಲಿ ಪದ್ಮವನ್ನು, ಕೌಸ್ತುಭ ಮಣಿ ಚಿಹ್ನೆಯನ್ನು, ಎರಡು ಭುಜಗಳಲ್ಲಿ ಶಂಖಚಕ್ರವನ್ನು ಧಾರಣೆ ಮಾಡಬೇಕು, ನಂದಕ ಖಡ್ಗವನ್ನು ಕೂಡ ಚಿಹ್ನಿಸಬೇಕು ಎಂಬುದೆಲ್ಲ ಭಗವಂತನ ಆಯುಧಗಳು ಇವೆಲ್ಲವೂ ಕೂಡ. ಕೇವಲ ಶಂಖಚಕ್ರ ಮಾತ್ರ ಧಾರಣೆ ಮಾಡಿದ್ದಾನೆ, ಗದಾ ಪದ್ಮವನ್ನು ಮಾತ್ರ ಅಲ್ಲ, ಶಾಂಗಧನಸ್ಸು ಇದೆ, ನಂದಕನು ಖಡ್ಗವೂ ಇದೆ, ಅವ ಕೌಸ್ತುಭ ಮಣಿ ಇದೆ ಭಗವಂತನ ಹೃದಯದಲ್ಲಿ. ಇವುಗಳೆಲ್ಲವನ್ನು ಕೂಡ ಚಿಹ್ನಿತನಾಗಬೇಕು ಎಂಬುವ ವಿಷಯವನ್ನು ವಿಶೇಷವಾಗಿ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ನಮ್ಮಲ್ಲಿ ಅಷ್ಟೆಲ್ಲ.